ಪೂಜ್ಯ ಗುರುಗಳಿಗೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ, ಗ್ರಾಮದ ಎಲ್ಲ ಶರಣ ಬಂಧುಗಳಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಊರಿನಿಂದ, ಅಂದರೆ ಗದಗ್ ಜಿಲ್ಲೆಯಿಂದ ಇವತ್ತು ನಮ್ಮ ಮೈಸೂರಿನ ಭಾಗವಾದಂತಹ ನಂಜನಗೂಡು ತಾಲೂಕಿನ ಶಿರಮಳ್ಳಿ ಗ್ರಾಮಕ್ಕೆ ಆಗಮಿಸಿರುವಂತಹ ಗೌರವಾನ್ವಿತ ಶ್ರೀ ಅರಳಿ ನಾಗರಾಜು ಗಂಗಾವತಿ ಸರ್ ಅವರು ನಮ್ಮ ಫೌಂಡೇಶನ್ ಅಲ್ಲಿ ಒಂದು ವಚನ ಗ್ರಾಮ ದತ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ದತ್ತಿಯ ಅಂಗವಾಗಿ ಈ ದಿನ ನಾವು ನಿಮ್ಮ ಒಂದು ಗ್ರಾಮದಲ್ಲಿ ವಚನ ಗ್ರಾಮ ಅಂತ ಹೇಳಿ ನಾವಿವತ್ತು ಒಂದು ಸರ್ಟಿಫಿಕೇಟ್, ಒಂದು ಫ್ರೇಮ್ ಅನ್ನ ಕೊಡ್ತಾ ಇದೀವಿ. ಯಾಕಂದ್ರೆ ಈ ಪ್ರತಿಯೊಂದು ಮನೆಗೂ ಈಗಾಗ್ಲೇ ನಾವೆಲ್ಲರೂ ಬಂದು ಏನ್ ಮಾಡಿದೀವಿ, ವಚನ ಪುಸ್ತಕಗಳನ್ನ ಕೊಟ್ಟಿದೀವಿ. ನೀವೆಲ್ಲರೂ ಈ ವಚನ ಪುಸ್ತಕಗಳನ್ನ ಓದಿ ವಚನಗಳನ್ನ ಅಳವಡಿಸಿಕೊಳ್ಳಬೇಕು ಅನ್ನೋದೇ ನಮ್ಮ ಒಂದು ಸದಾಶಯವಾಗಿದೆ. ಈ ಕಾರ್ಯಕ್ರಮದ ಕುರಿತು ನಮ್ಮ ಅರಳಿ ನಾಗರಾಜು ಸರ್ ಅವರು ತಮ್ಮ ಹಿತನುಡಿಗಳನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಬೇಕು ಅಂತ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಗೌರವಾನ್ವಿತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಸರ್ ಅವರು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿದ್ದವರು. ಒಬ್ರು ಅಡ್ವೊಕೇಟ್ ನ ಮಾತಾಡ್ಸೋದು ಕೂಡ ನಾವು ತುಂಬಾ ಕಷ್ಟ ಈ ದಿನಗಳಲ್ಲಿ ಅಲ್ಲ. ಆದ್ರೆ ಅವರು ರಾಜ್ಯಾದ್ಯಂತ ಸಂಚಾರವನ್ನ ಮಾಡಿ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಈ ಒಂದು ವಚನ ಸಾಹಿತ್ಯವನ್ನ ಹರಡಬೇಕು ಅನ್ನೋ ಸದುದ್ದೇಶದಿಂದ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಅವರ ಹೆಸರಿನಲ್ಲೇ ಒಂದು ದತ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ. ಆ ದತ್ತಿ ಮುಖಾಂತರ ಇದು ಮೂರನೇ ಗ್ರಾಮ, ಪ್ರತಿ ಮನೆಗೆ ಬಂದಿದ್ದಾರೆ. ನೋಡಿದ್ರಲ್ಲ ನೀವು, ಪ್ರತಿ ಮನೆಗೆ ಬಂದು ಹೆಜ್ಜೆಯನ್ನು ಹಾಕಿಕೊಂಡು ಬಂದು ಅವರು ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಟ್ಟಿದ್ದಾರೆ. ಅವರು ಮನೆಯನ್ನ ಬಿಟ್ಟು ಸಂಪೂರ್ಣವಾಗಿ ಸಮಾಜಕ್ಕೆ ತಮ್ಮ ಸೇವೆಯನ್ನ ಮೀಸಲಾಗಿಟ್ಟಿದ್ದಾರೆ. ಅವರು ಈ ಒಂದು ಶಿರ್ಮಳ್ಳಿ ಗ್ರಾಮಕ್ಕೆ ಬಂದಿರೋದು ಶಿರ್ಮಳ್ಳಿ ಗ್ರಾಮದವರ ಮತ್ತು ನಮ್ಮೆಲ್ಲರ ಭಾಗ್ಯ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕಂದ್ರೆ ಅಂತಹ ಗೌರವಾನ್ವಿತ ನ್ಯಾಯಾಧೀಶರುಗಳನ್ನ ಹುಡ್ಕೊಂಡು ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ. ಇವತ್ತು ನ್ಯಾಯಾಲಯನೇ ನಡ್ಕೊಂಡು ನಿಮ್ಮ ಶಿರ್ಮಳ್ಳಿಗೆ ಬಂದಿದೆ ಅಂತ ನಾನಾದ್ರೂ ಭಾವಿಸ್ತಾ ಈಗ ಅವರು ಒಂದು ಪ್ರೇರಣಾ ನುಡಿಗಳನ್ನ ಮಾತನಾಡ್ತಾರೆ, ದಯಮಾಡಿ ಆಲಿಸಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು ಸ್ಮರಿಸುತ್ತಾ, ನಮ್ಮ ದೇಶವನ್ನು ಕಾಯುತ್ತಿರುವ ವೀರ ಯೋಧರನ್ನು ಅಭಿನಂದಿಸುತ್ತಾ, ನಮಗೆ ಅನ್ನದಾತರಾಗಿರುವ ರೈತರನ್ನು ಅಭಿನಂದಿಸುತ್ತಾ, ಪರಮ ಪೂಜ್ಯ ಶ್ರೀಗಳವರ ಪಾದಗಳಿಗೆ ಭಕ್ತಿಪೂರ್ವಕ ಶರಣುಗಳನ್ನು ಸಮರ್ಪಿಸುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಬಸವ ಭಕ್ತರಿಗೆ, ಬಸವಾನುಯಾಯಿಗಳಿಗೆ ಪ್ರೀತಿಪೂರ್ವಕ ಶರಣು ಶರಣಾರ್ಥಿಗಳು. ಸಮಯ ಆಗಿದೆ, ಹಾಗಾಗಿ ವೈಯಕ್ತಿಕವಾಗಿ ಎಲ್ಲರ ಹೆಸರು ತಗೊಳ್ಳೋದು ತಡ ಆಗ್ತದೆ ಅಂತೇಳಿ ಎಲ್ಲರನ್ನೂ ಒಳಗೊಂಡಂತೆ ಹೇಳಿದ್ದೀನಿ. ಅದಕ್ಕೆ ತಾವು ಒಪ್ಪಿಗೆ ಕೊಡಬೇಕು ಅಂತ ನಾನು.
ಸಮಯ ಯಾರಿಗಾಗೂ ನಿಲ್ಲೋದಿಲ್ಲ, ಏನಿಲ್ಲ, ಅದು ಹೋಗ್ತಾನೇ ಇರ್ತದೆ. ಏನಿಲ್ಲ, ಭಗವಂತ ನಮ್ಮೆಲ್ಲರಿಗೂ ಸಮಾನವಾಗಿ ಕೊಟ್ಟಿದ್ದು ಏನಾದರೂ ಇದ್ದರೆ ಅದು ಸಮಯ ಮಾತ್ರ. ಉಳಿದನ್ನೆಲ್ಲ ವೈವಿಧ್ಯಮಯವಾಗಿ, ವಿದ್ಯೆ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ, ಸಂಪತ್ತು ಬೇರೆ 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 ಬೇರೆ, ರೂಪ ಬೇರೆಯವ್ರದ್ದು. ಅಷ್ಟೇ ಅಲ್ಲ, ಬೆರಳಿನ ಗುರುತುಗಳು ಸಹಿತ ಎಲ್ಲವೂ ಬೇರೆ ಬೇರೆ. ಅವಳಿ ಜವಳಿ ಮಕ್ಕಳಿದಾರಂತಂದ್ರೂ ಅವ್ರ ಕಣ್ಣುಗಳು ಬೇರೆ, ಬೆರಳಿನ ಗುರುತುಗಳು ಬೇರೆ. ನೋಡೋದಕ್ಕೆಲ್ಲ ಒಂದೇ ಅಂತ ಕಂಡ್ರು ಕೂಡ, ಆದರೆ ಸಮಯವನ್ನು ಮಾತ್ರ ಎಲ್ಲರಿಗೂ ಒಂದೇ. ಪ್ರಿನ್ಸಿಪಾಲ್ರಿಗೂ ಒಂದೇ, ಪ್ರೈಮ್ ಮಿನಿಸ್ಟರ್ಗೂ ಒಂದೇ, ಪ್ಯೂನ್ಗೂ ಒಂದೇ, ಭಿಕ್ಷಕರಿಗೂ ಒಂದೇ, ರಕ್ಷಕರಿಗೂ ಒಂದೇ. ಹಾಗಾಗಿ ಆ ಸಮಯವನ್ನು ಬಹಳಷ್ಟು ಸಾರ್ಥಕ ರೀತಿಯಲ್ಲಿ ಪ್ರತಿಯೊಂದು ಕ್ಷಣವನ್ನು ವ್ಯರ್ಥಗೊಳಿಸಲಾರ್ದೆ ಯಾರು ಬಳಸ್ಕೊಳ್ತಾರೋ ಅವರು ಬಹುದೊಡ್ಡ ಸಾಧನೆ ಮಾಡ್ತಾರೆ. ಈ ಚಿಕ್ಕ ಮಕ್ಕಳು, ಯುವಜನರು ಯಾರು ಬಂದಾರ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಹೋಗ್ಲಿ ಬಿಡು, ಒಂದಿನಲ್ಲ ಅನ್ನಬಾರ್ದು. ಒಂದು ಕ್ಷಣ ತಡ ಆದರೆ ಒಂದು ಕ್ಷಣವನ್ನು ನಾವು ಮತ್ತೆ ಗಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕ್ಷಣಗಳಿಂದ ನಿಮಿಷಗಳಾಗ್ತವೆ, ನಿಮಿಷಗಳಿಂದ ಗಂಟೆಗಳಾಗ್ತವೆ, ಗಂಟೆಗಳಿಂದ ದಿನಗಳು ತಾಸುಗಳಾಗ್ತವೆ, ಅದರಿಂದ ದಿನಗಳಾಗ್ತವೆ, ದಿನಗಳಿಂದ ವಾರಗಳು, ವಾರಗಳಿಂದ ತಿಂಗಳುಗಳು, ತಿಂಗಳುಗಳಿಂದ ವರ್ಷಗಳು. ಹೀಗೆ ಕ್ಷಣ ಅಂತ ನಾವು ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಪ್ರತಿಯೊಂದನ್ನು ಸಾರ್ಥಕ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಹಿರಿಯರಾದವರು ದಯವಿಟ್ಟು ತಮ್ಮ ಮಕ್ಕಳಿಗೆ ಇದನ್ನು ತಿಳಿಸ್ರಿ ಅಂತ ನಾನು ವಿನಂತಿ ಮಾಡ್ತೀನಿ. ಇವತ್ತು ವಚನ ಗ್ರಾಮ ಅಂತ ಇಲ್ಲಿ ಮನೆ ಮನೆಗೆ ಹೋಗಿ ವಚನದ ಪುಸ್ತಕಗಳನ್ನು ಕೊಡುವ ಉದ್ದೇಶ ಅಂತ ಹೇಳಿದ್ರೆ, ಎಲ್ಲ ಅದರಲ್ಲಿ ಆ ಪುಸ್ತಕದಲ್ಲಿರುವ ಎಲ್ಲ ವಚನಗಳನ್ನು ಎಲ್ಲರೂ ಪಾಲಿಸಬೇಕು ಅಂತ ಅರ್ಥ ಅಲ್ಲ. ನಾನು ಚಿಕ್ಕವನಿದ್ದಾಗ ನಮಗೆ ತಂದೆ ತಾಯಿಗಳು ವಚನಗಳನ್ನು ಕಲಿಸ್ತಾರೆ. ಈ ಮಗು ಹೇಳ್ತಲ್ಲ, ಉಳ್ಳವರು ಶಿವಾಲಯ ಮಾಡುವರು, ಹೀಗೆ ತಂದೆ ನೀನು ತಾಯಿ ನೀನು ಅಂತ ಹೇಳ್ತಿದ್ರು. ನೀನೊಲಿದರೆ ಕೊರಡು ಕೊನರಹೋದಯ್ಯ ಅಂತ ಹೇಳ್ತಿದ್ರು. ಅದರ ಅರ್ಥ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಅದನ್ನು ಕಂಠಪಾಠ ಮಾಡ್ತಿದ್ವಿ. ಮಕ್ಕಳಿಗೆ ಬಹಳ ದೊಡ್ಡ ವರ ಅಂತ ಹೇಳಿದ್ರೆ ಏನು ಹೇಳಿದ್ರು ಅದನ್ನು ಕಲಿತಾರ, ಏನು ನಮ್ಮನ್ನು ನೋಡಿ ಕಲಿತಾರ, ನಮ್ಮ ನಾವು ಹೇಳಿದ್ದನ್ನು ಕಲಿತಾರ. ಹಾಗಾಗಿ ಅದನ್ನೆಲ್ಲ ಕಲಿತೀವಿ. ಒಂದು ಹಂತಕ್ಕೆ ಬಂದ ಮೇಲೆ ಒಂದೊಂದೇ ವಚನದ ಅರ್ಥ ಏನು ಅಂತ ನಮಗೆ ತಿಳಿದು ಬರ್ತದೆ. ಹಾಗಾಗಿ ಜೀವನದಲ್ಲಿ ವಚನಗಳನ್ನು ನಾವು ಬರೀ ಓದೋದಲ್ಲ, ಬರೀ ಕೇಳೋದಲ್ಲ, ಬರೀ ಹೇಳೋದಲ್ಲ, ಪ್ರವಚನ ಮಾಡೋದಷ್ಟೇ ಅಲ್ಲ, ಅವುಗಳನ್ನು ನಾವು ಬ-, ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ವಚನಗಳಂದರೆ ಆ ಮಹತ್ವ ಎಷ್ಟು ಅಂತ ಹೇಳಿದರೆ, ನಮ್ಮ ಬದುಕಿನ ಬದುಕನ್ನು ಉತ್ತಮವಾಗಿ ಕಟ್ಟಿಕೊಳ್ಳಲು ಅವು ಮಾರ್ಗದರ್ಶನ ಮಾಡ್ತವೆ, ನಮ್ಮ ತಿಳುವಳಿಕೆ ಹೇಳ್ತವೆ, ನಾವು ದಾರಿ ತಪ್ಪಿದರೆ ಅವನ್ನು ಸರಿದಾರಿಗೆ ತರ್ತವೆ. ಆದ್ದರಿಂದ ವಚನಗಳನ್ನು ನಾವು ಎಲ್ಲ ನಮ್ಮ ಉಸಿರು ಅಂತ ತಿಳ್ಕೊಬೇಕು, ನಾವು ಕಲಿಬೇಕು ಅಂತೇಳಿ. ಈಗ ನನ್ನದೇ ಉದಾಹರಣೆ ಹೇಳಬೇಕಾಗಿತ್ತು ಅಂತ ಹೇಳಿದರೆ, ನಾನು B S C first year pass ಆದೆ.
ಎಂ ಬಿ ಬಿ ಎಸ್ ಓದಬೇಕು ಅಂತಿತ್ತು. ಆದರೆ ಅನಿವಾರ್ಯವಾಗಿ ಮನೆಯ ಜವಾಬ್ದಾರಿ ತಗೋಬೇಕು, ಐದು ಜನ ತಮ್ಮಂದಿರಿರೋದ್ರಿಂದ ಜವಾಬ್ದಾರಿ ತಗೋಬೇಕಂತೇಳಿ ನಾನು ಕಾಲೇಜ್ ಬಿಡಬೇಕಾಯ್ತು. ಬಿಟ್ಟ ಮೇಲೆ ಎರಡು ವರ್ಷ ಹೋಯಿತು. ಎರಡು ವರ್ಷ ಹೋದ್ಮೇಲೆ ನನ್ನ ಸ್ನೇಹಿತರೆಲ್ಲರೂ ಆಗಿಬಿಟ್ರಲ್ಲ, ಗ್ರ್ಯಾಜುಯೇಟ್ ಆಗಿಬಿಟ್ರು, ಪದವೀಧರರು ಅನ್ಸ್ಕೊಂಬಿಟ್ರು, ನಾನಾಗಲಿಲ್ಲಲ್ಲ ಅಂತ ಅನಿಸ್ತು. ಆಗ ಓದಬೇಕಂತ ಹೇಳಿದ್ರೆ ಮತ್ತೆ ನಾನು ಎಂ ಬಿ ಬಿ ಎಸ್ ಓದಿ ಡಾಕ್ಟರ್ ಆಗೋ ಅವಕಾಶ ಹೋಗೇ ಬಿಡ್ತು. ಒಂದು ಅವಕಾಶವನ್ನು ಭಗವಂತ ತಪ್ಪಿಸಿದ್ರೆ ಇನ್ನೊಂದು ಅವಕಾಶವನ್ನು ಕೊಡ್ತಾನೆ ಅಂತ ನಾವು ಯಾವಾಗಲೂ ಗಟ್ಟಿಯಾಗಿ ನಂಬಬೇಕು ಅಂತ ಹಿರಿಯರು ಹೇಳಿದರು. ಹಾಗಾಗಿ ಬಿ ಎ ಓದಬೇಕು ಅಂತ ಹೋದೆ ನಾನು. ಎಲ್ಲರೂ ತಮಾಷೆ ಮಾಡಿದ್ರು, ಇಲ್ಲಿವರೆಗೂ ನೀನು ಸೈನ್ಸ್ ವಿಷಯಗಳನ್ನು ಓದಿ ಈಗ ನೀವು ಬಿ ಎ ಓದ್ತೀನಿ ಅಂತ ಹೇಳಿದ್ರೆ ದೇವರಾಣಿ ಫೇಲ್ ಆಗ್ತೀಯ ಅಂತ ಅಂದ್ರೆ ಪ್ರಿನ್ಸಿಪಾಲ್ರು ಸೀಟ್ ಕೊಡೋದು. ಫೇಲ್ ಆಗಕ್ಕಾಗಲಿ ನೀವು ನನಗೆ ಅಡ್ಮಿಷನ್ ಕೊಡ್ರಿ ಅಂದೆ ನಾನು. ನೀವು ಅಡ್ಮಿಷನ್ನೇ ಕೊಡಲಿಲ್ಲ ಅಂದರೆ ನಾನು ಫೇಲಾರೆ ಹೆಂಗೆ ಆಗ್ತೀನಿ? ಆದರೆ ನಮ್ಮ ಗುರುಗಳು, ನಮ್ಮ ತಂದೆ ಏನು ಹೇಳಿದರು, ನೀನು ಒಲಿದರೆ ಕೊರಡು ಕೊನರಬಹುದಯ್ಯ, ಇದೊಂದು ಸಾಲು ನೀನು ನೆನಪಿಟ್ಕೊಂಡ್ಬಿಡು, ಇದೊಂದ್ರ ಮೇಲೆ ಅವಲಂಬಿತನಾಗಿರು, ನೀನು ಹೆಂಗೆ ಫೇಲ್ ಆಗ್ತೀಯ ಅನ್ನೋದು ನೋಡ್ತೀನಿ, ನೀವು ಹೋಗು ಅಂತ ಹೇಳಿದ್ರು. ಕೊರಡು ಕೊನರು ಹೋದಂತ ಹೇಳಿದ್ರೆ ಒಣ ಕಟ್ಟಿಗೆ ಚಿಗುರ್ತದೆ, ಬರಡು ಹಯನು ಹೋದಂದರೆ ಬರಡು ಎಮ್ಮೆ ಬರಡು ಹಸು ಹಯನ ಕರೀತದೆ, ವಿಷವೆಲ್ಲವೂ ಅಮೃತವಾಗುವುದಯ್ಯ, ಸಕಲ ಪಡಿ ಪದಾರ್ಥಗಳು ಇದಿರಿಲಿಪ್ಪವು, ಎಲ್ಲವೂ ನಿನ್ನೆದುರಿಗೆ ಬಂದಿರ್ತವ. ಆದ್ದರಿಂದ ನೀನು ಆ ಭಗವಂತನನ್ನು ನಂಬಬೇಕು, ಈ ವಚನವನ್ನು ನಂಬಬೇಕು, ಅದನ್ನು ಅಳವಡಿಸ್ಕೋಬೇಕು ಅಂತ ಹೇಳಿದ್ರು. ಅದನ್ನು ನಾನು ಅದರ ಅರ್ಥ ಈಗ ಒಂದು ಕಟ್ಟಿಗೆ ಇಲ್ಲಿ ಹಾಕಿ ಇದನ್ನು ಚಿಗುರಿಸ್ರಿ ನೋಡೋಣ ಅಂತ ಅಲ್ಲ. ಅಸಾಧ್ಯವಾದದ್ದು ಸಾಧ್ಯವಾಗ್ತದೆ, ಕಷ್ಟ ಸಾಧ್ಯವಾದದ್ದು ಸುಲಭ ಸಾಧ್ಯವಾಗ್ತದೆ. ಯಾವುದು ಬಹಳ ಕಷ್ಟ ಅಂತೀವಿ ಅದು ಸುಲಭ ಆಗ್ತದೆ, ಯಾವುದು ಸಾಧ್ಯನೇ ಇಲ್ಲ ಅಂತೀವಿ ಅದು ಸಾಧ್ಯ ಆಗ್ತದೆ. ಆದ್ದರಿಂದ ನಿನ್ನೊಲುಮೆ ಇರಬೇಕು, ನೀನು ಒಲಿದರೆ ಕೊರಡು, ನೀನು ಒಲಿದರೆ ಸಾಕು ಅಂತೇಳಿ. ಆದ್ದರಿಂದ ಅದನ್ನು ನಂಬಿದ್ದಕ್ಕೆ, ಆಚರಣೆಯಲ್ಲಿ ತಂದುಕೊಂಡಿದ್ದಕ್ಕೆ ಏನಾಯಿತು, ನಾನು ಒಂದೇ ಸಬ್ಜೆಕ್ಟಲ್ಲಿ ಫೇಲ್ ಆಗಲಾರ್ದಂಗೆ ಬಿ ಎ ಪಾಸ್ ಆಗಿಬಿಟ್ಟೆ. ನಾನು ಏಳು ವರ್ಷಗಳು ಹೋದವು. ಹೋದ್ಮೇಲೆ ಮಧ್ಯಕ್ಕೆ ಪ್ರವಚನಗಳನ್ನು ಕೇಳ್ತಿದ್ವಲ್ಲ, ಉಪನ್ಯಾಸಗಳನ್ನು ಕೇಳ್ತಿದ್ವಿ. ಅವ್ರೇನು ಹೇಳಿದ್ರು, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಇಷ್ಟೊಂದು ನೀವು ಒಪ್ಪಿಬಿಡ್ರಿ ಸಾಕು, ನಿಮ್ಮ ಜೀವನ ಪಾವನ ಆಗ್ತೈತೆ ಅಂತ ಹೇಳಿ. ಶರಣ ಆಗ್ಬೇಕಾಗಿತ್ತಂದ್ರೆ ಇನ್ನೇನು ಆಗೋದು ಬೇಕಾಗಿಲ್ಲ, ಪರಧನ ಬೇಡ ಅಂತ. ಪರಧನ ಅಂದ್ರೆ ಏನು ಅಂತ ನಾನು ಕೇಳಿದರೆ, ಸತ್ಯ ಶುದ್ಧ ಕಾಯಕದಿಂದ ನೀನು ದುಡಿದದ್ದಷ್ಟೇ ನಿನ್ನದು, ಶ್ರಮರಹಿತವಾಗಿ ಅಂದರೆ ನೀನು ಏನೂ ಕಷ್ಟಪಡಲಾರ್ದೆ ಯಾವುದೇ ಮೂಲದಿಂದ ಬಂದರೆ ಅದು ಪರಧನ ಆಗ್ತದೆ. ಆದ್ದರಿಂದ ಅದನ್ನು ನೀನು ಬೇಡವೇ ಬೇಡ ಅನ್ನೋ ಗಟ್ಟಿ ನಿರ್ಣಯ ಮಾಡಬೇಕು, ಛಲ ಇಟ್ಕೋಬೇಕು. ಆಗ ನಾನು ಯೋಚನೆ ಮಾಡಿದೆ. ಅಷ್ಟೊತ್ತಿಗಾಲೇ ನನಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು.
ಮ-, ಮ-, ಒಂದು ಒಬ್ಬ ಮಗ ಆಗಿದ್ದಾಗಲೇ ಆಗ ಹಾಗಾದರೆ ನಮ್ಮ ತಾತ ಮಾಡಿದಂಥ ರೈಸ್ ಮಿಲ್ ಆಗಲಿ, ಆಯಿಲ್ ಮಿಲ್ ಆಗಲಿ, ಜಿನ್ನಿಂಗ್ ಫ್ಯಾಕ್ಟ್ರಿ ಆಗಲಿ, ಅದು ಯಾವುದನ್ನು ನಾನು ತಗೋಬಾರ್ದು. ಐವತ್ತು ಎಕರೆ ಜಮೀನಿನಲ್ಲಿ ಒಂದು ಗುಂಟೆ ಸಹಿತ ನಾನು ಮುಟ್ಟಬಾರ್ದು. ಹಾಗಾಗಬೇಕಾಗಿತ್ತಂದರೆ ಏನು ಮಾಡಬೇಕು ಅಂತ ಕೇಳಿದರೆ ನನ್ನದೇ ಒಂದು ಕಾಯಕ ಮಾಡಬೇಕು. ನಾನು ಐದು ಜನ ತಮ್ಮಂದಿರಿಗೆ ಪ್ರತಿಸ್ಪರ್ಧಿಯಾಗಿ ಇರಬಾರ್ದು, ಅವರ ಪಾಲು ಕೇಳಬಾರ್ದು. ಆ ಅದನ್ನು ಹೇಳಬೇಕಾದ್ರೆ ಪ್ರವಚನಕಾರರು ಏನು ಹೇಳಿದರು, ಇದು ಒಂದನ್ನು ಚ-, ಪಾಲಿಸಿಬಿಟ್ರೆ ಕೋರ್ಟ್ನಲ್ಲಿರೋ ಎಷ್ಟೇ ಕೇಸ್ಗಳು ನಿಂತು ಹೋಗ್ತಾವೆ, ಅವು ಕೇಸ್ ಹಾಗಾದ್ರೆ ಆಗದೇ ಇಲ್ಲ ಅವು. ಯಾಕೆಂದರೆ ಇನ್ನೊಬ್ಬರು ದುಡ್ದದ್ದು ಪರಧನ ಅಂತಂದಮೇಲೆ ನಾವು ಅದನ್ನು ಅಪ್ಪ ದುಡ್ದದ್ದು ಪರಧನ ಅಂದರೆ ನಾವು ಹಂಚ್ಕೋಬೇಕಾದ್ರೆ ಯಾಕೆ ಜಗಳ ಮಾಡಬೇಕು? ನನಗೆಷ್ಟು ಬೇಕು ಬದುಕಕ್ಕೆ ಅಷ್ಟು ಇದ್ರೆ ಸಾಕಲ್ಲ ಅಂತ ಅನ್ಬೇಕು. ಅದನ್ನು ಆದ್ದರಿಂದ ನೀವು ಅಣ್ಣ ತಮ್ಮಂದಿರ ಜಗಳ ತಪ್ತದೆ, ಭಾಗಸ್ಥರ ಜಗಳ ತಪ್ತದೆ, ಎಲ್ಲ ಕೋರ್ಟ್ನಲ್ಲಿ ವ್ಯಾಜ್ಯಗಳು ಕಡಿಮೆ ಆಗ್ತವೆ. ಅಷ್ಟೇ ಅಲ್ಲ, ಅಷ್ಟೊತ್ತಿಗಾಗಲೇ ಚುನಾವಣೆಗಳಲ್ಲಿ ದುಡ್ಡು ತಗೊಂಡು ಓಟ್ ಹಾಕುವಂಥ ಸಂದರ್ಭ ಬಂದಿತ್ತು. ಅವಾಗ ಆವಾಗ ಹೇಳಿದರು, ಪರಧನ ಬೇಡ ಅಂತ ಮತದಾರರು ನಿರ್ಣಯ ಮಾಡಿಬಿಟ್ರು ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಓಟ್ ತಗೊಂಡು ಅಧಿಕಾರ ಹಿಡಿಯಂಥ ರಾಜಕಾರಣಿಗಳು ಮನೆಯಲ್ಲೇ ಉಳ್ಕೊಳ್ತಾರ, ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಎಲ್ಲ ಕ್ಷೇತ್ರದಲ್ಲಿರೋರು ಪರಧನ ಬೇಡ ಅಂತ ಅನ್ಬೇಕು. ಇದನ್ನು ನಾನು ಜೀವನದಲ್ಲಿ ಅಳವಡಿಸ್ಕೊಂಡು ವಕಾಲತ್ತು ಓದಬೇಕಂತ ಓದಿದೆ. ಆಗ ಮತ್ತೆ ನೀನೊಲಿದರೆ ಕೊರಡು ಕೊನರ ಹೋದಯ್ಯ ಅನ್ನೋದೇ ನನ್ನ ಹೆಲ್ಪ್, ನನ್ನ ಸಹಾಯಕ್ಕೆ ಬಂತು. ಅದನ್ನು ನಾನು ಪಾಲಿಸಿ ಮೂರು ವರ್ಷದ ವಕೀಲಿ ಪ-, ಪರೀಕ್ಷೆಯನ್ನು ಮೂರೇ ವರ್ಷದಲ್ಲಿ ಮುಗಿಸಿದೆ. ಮುಗಿಸಿದ ಮೇಲೆ ನಾನು ರಾ-, ರಾಯಚೂರು ಜಿಲ್ಲಾ ಕೇಂದ್ರಕ್ಕೆ ಹೋಗಿ ವಕೀಲಿ ವೃತ್ತಿ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ತಂದೆ ಹೇಳಿದ್ರು, ಗಂಗಾವತಿಯಲ್ಲೇ ಕೋರ್ಟ್ ಐತಲ್ಲ, ಅಲ್ಲಿಗೆ ಯಾಕೆ ಹೋಗ್ತೆ ಅಂತೇಳಿ. ಇಲ್ಲ, ಎಂದಾದರೂ ನಮ್ಮ ಮಿಲ್ಲಿನ ಗೇಟ್ ದಾಟಿ ನಮ್ಮ ಮನೆ ಬಿಟ್ಟು ಹೋಗ್ಬೇಕಾಗಿತ್ತು ಅಂದರೆ ನಾನೇ ಹೋಗ್ಬೇಕು, ಹೆಂಡ್ತಿ ಮಕ್ಳು ಕರ್ಕೊಂಡು, ತಮ್ಮನವ್ರನ್ನ ಹೋಗಂತ ಹೇಳಕ್ಕೆ ಬರೋದಿಲ್ಲೇನಿಲ್ಲ. ಆದ್ದರಿಂದ ನನಗೆ ಆಶೀರ್ವಾದ ಮಾಡಿರಿ, ನಾನು ಹೋಗಿ ಅಲ್ಲೇ ಬದುಕು ಕಟ್ಕೊಳ್ತೇನೆ. ಈಗ ಹೇಳಿದ್ರಿಂದ ಆ, ಆ ಒಂದು ವಚನ ಹಿಡಿದಿದ್ದರಿಂದ ನಾನು ಸ್ವತಂತ್ರವಾಗಿ ಬದುಕೋದು ಕಲಿತೆ. ನನ್ನ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ಬೇಕಂತೇಳಿ ಅವ್ರನ್ನ ವಿದ್ಯಾವಂತರನ್ನ ಮಾಡಿದೆ. ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು. ದೊಡ್ಡವನು ಹೈಕೋರ್ಟ್ ನ್ಯಾಯ ಲಾಯರ್ ಅದಾನ, ಲಕ್ಷಾಂತರ ರೂಪಾಯಿ ದುಡಿತಾನೆ ಒಂದು ತಿಂಗಳ. ಎರಡನೇದಕ್ಕೆ ಮಗಳು, ಆಕೆ ಹೆರಿಗೆ ತ-, ಪ್ರಸೂತಿ ತಜ್ಞಳಾಗ್ಯಾಳ, ಲೇಡಿ ಡಾಕ್ಟ್ರು. ಆ ಗಂಡನ ಮನೆಯಲ್ಲಿ ಆಸ್ಪತ್ರೆ ಇದೆ, ಲಕ್ಷಗಟ್ಟಲೆ ದುಡಿತಾಳೆ ಆಕೆ. ಮೂರನೇದವನು ಚಿಲ್ಡ್ರನ್ ಸ್ಪೆಷಲಿಸ್ಟ್, ಚಿಕ್ಕ ಮಕ್ಕಳ ತಜ್ಞ, ಆತನೂ ಲಕ್ಷಗಟ್ಟಲೆ ದುಡಿತಾನೆ. ನನಗೀಗ ಒಂದು ಲಕ್ಷಕ್ಕಿಂತ ಹೆಚ್ಚು ಪೆನ್ಷನ್ ಬರ್ತದೆ. ಆ ದುಡ್ಡು ಮಕ್ಕಳಿಗೂ ಕೊಡೋದಾಗತ್ತಿಲ್ಲ, ಹೆಂಡ್ತಿಗೂ ಕೊಡೋದಾಗತ್ತಿಲ್ಲ, ತಮ್ಮಂದಿರಿಗೂ ಕೊಡೋದು ಬೇಕಾಗಿಲ್ಲ. ಯಾಕಂದ್ರೆ ತಮ್ಮಂದಿರು ಅವೆಲ್ಲ ಕೋಟ್ಯಾಂತರ ರೂಪಾಯಿ ಆಸ್ತಿ ತೊಗೊಂಬಿಟ್ಟಾರ, ಅವ್ರಿಗೆ ಕೊಟ್ಬಿಟ್ಟೆ ನಾನು, ನನಗೆ ಬೇಡ ಅಂತ ಹೇಳಿದೆ ನಾನು. ಇದು ಏನಾಗುತ್ತೆ, ಒಂದು ಏನಾಯ್ತು ಅಂತ ಕೇಳಿದ್ರೆ, ಒಂದೇ ಒಂದು ವಚನದ ಒಂದು ಸಾಲನ್ನು ನಾನು ನೆನಪಿಟ್ಕೊಂಡಿದ್ದಕ್ಕಾಗಿ, ಆಚರಣೆಗೆ ತರಬೇಕಂತ ಗುರುಗಳು ಹೇಳಿದ್ದನ್ನು ಕೇಳಿದ್ದಕ್ಕಾಗಿ ಏನಾಯಿತು, ಎಲ್ಲೋ ಗ-, ರೈಸ್ ಮಿಲ್ ಧೂಳದಲ್ಲಿರಬೇಕಾದಂಥ ಮನುಷ್ಯ, ಕೆಸರಿನ ಗದ್ದೆಯಲ್ಲಿರಬೇಕಾದಂಥ ಮನುಷ್ಯ ನ್ಯಾಯಾಂಗಕ್ಕೆ ಸೇರಿದೆ, ವಕೀಲಾದೆ.
ಜಡ್ಜ್, ಜಿಲ್ಲಾ ನ್ಯಾಯಾಧೀಶ ಆದೆ, ಹೈಕೋರ್ಟ್ ನ್ಯಾಯಾಧೀಶ ಆದೆ, ಈಗ ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ ನಾನು. ಇದನ್ನು ನೀವು ನಿಮ್ಮ ಮಕ್ಕಳಲ್ಲಿ ತಲೆಯಲ್ಲಿ ತುಂಬಿದ್ರಿ ಅಂತ ಹೇಳಿದ್ರೆ ಒಂದೊಂದು ವಚನ ಒಂದೊಂದು ವಜ್ರ ಇದ್ದ ಹಾಗೆ ಅಷ್ಟು ಬೆಲೆ ಬಾಳುವಂಥ ವಚನಗಳದಾವೆ. ಆ ಯಾವುದೇ ಒಂದು ವಚನ ತಗೊಳ್ರಿ, ಏನಾದರೂ ಮಾಡಿ. ಆ ಇನ್ನೊಂದು ಇನ್ನೊಂದು ವಚನ ನಾನು ಕೇಳಿದ್ದೆ. ನಾನು ಏನು ಇನ್ನೂ ಅದೇ ಅದೇ ಇಪ್ಪತ್ತೊಂಬತ್ತು ಮೂವತ್ತು ವರ್ಷದಾಗ, ನೆರೆ ಕೆನ್ನೆಗೆ ತೆರೆ ಕಲ್ಲಗೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮನ. ಏನು ಹೇಳಿದ್ರು ಪ್ರವಚನ ಹೇಳೋರು ಇದ್ರ ಅರ್ಥ ಅಂತ ಹೇಳಿದ್ರೆ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮನ ಅಂದರೆ ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿ ಆತನ ಪೂಜೆ ಮಾಡಿ ಬರೋದಂತ ಅಲ್ಲ, ಸಮಾಜದ ಋಣವನ್ನು ತೀರಿಸುವುದು ಅಂತ. ಸಮಾಜದ ಋಣವನ್ನು ಯಾಕೆ ತೀರಿಸ್ಬೇಕು ಅಂತ ಕೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯ ತಾಯಿಯ ಗರ್ಭದಲ್ಲಿದ್ದಾಗಲಿಂದ ಭೂತಾಯಿಯ ಗರ್ಭದಲ್ಲಿ ಹೋಗುವವರೆಗೂ ಸಮಾಜದ ಋಣದಲ್ಲಿ ಇರ್ತಾನೆ. ಪ್ರತಿ ಒಂದಿಲ್ಲ ಒಂದು ಕಾರಣಕ್ಕಾಗಿ ಸಮಾಜದ ಋಣ ಏನಾದರೂ ಕೆಲಸ ಮಾಡಲಿ. ಈಗ ವಕೀಲರಾಗ್ತೀವಿ ಅಂತ ಹೇಳಿದ್ರೆ ಸಮಾಜದ ವ್ಯಕ್ತಿಗಳೆಲ್ಲ ಬಂದು ಅವರಿಗೆ ಕೇಸ್ ಕೊಟ್ಟರೆ ಅವ್ರು ವಕೀಲರಾಗ್ತಾರೆ. ಕೋರ್ಟಿಗೆ ಬರೋರು ನಕ್ಕಂತ ಬರ್ತಾರೆ, ಯಾರಾದರೂ ನೊಂದ್ಕಂಡೇ ಬರ್ತಾರೆ. ನೊಂದ್ಕೊಂಡು ಬಂದವರು ಸಹಿತ ಸಂತೋಷದಿಂದ ಫೀಸ್ ಕೊಡ್ತಾರೆ. ತಗೊಳ್ರಿ ವಕೀಲರೇ, ನೀವು ಕೆಲಸ ಮಾಡಿದಿರಲ್ಲ ತಗೊಳ್ರಿ ಅಂತ ಕೊಡ್ತಾರೆ. ಫೀಸ್ ಕೊಡೋಕ್ಕಾಗಲಾರ್ದವರು ನಮಗಾಗಿ ದೇವರನ್ನು ಪ್ರಾರ್ಥನೆ ಮಾಡ್ತಾರೆ. ನನಗೆ ಹೇಳಿದ್ರು ಗುರುಗಳು, ನೀನು ವಕಾಲತ್ ಮಾಡ್ತೀಯ ಅಂದರೆ ನೀನು ಬೆನ್ನು ದುಡ್ಡಿನ ಬೆನ್ನು ಹತ್ತಬೇಡ, ದುಡ್ಡೇ ನಿನ್ನ ಬೆನ್ನು ಹತ್ತತಿ, ನೀನು ಪ್ರಾಮಾಣಿಕತೆಯಿಂದ ನಿನ್ನ ಕಕ್ಷಿಗಾರರಿಗೆ ಕೆಲಸ ಮಾಡಿಕೊಡು ಅಷ್ಟೇ, ಅವ್ರು ಕೊಡ್ತಾರೆ. ದುಡ್ಡು ಕೊಡೋ ಚೈತನ್ಯ ಇದ್ದವ್ರು ದುಡ್ಡು ಕೊಡ್ತಾರೆ, ಕೊಡೋಕ್ಕಾಗದೇ ಇರೋರು ಅರಳಿ ನಾಗರಾಜಪ್ಪಗೆ ಒಳ್ಳೇದನ್ನು ಮಾಡು, ಅಥವಾ ಆಯುಷ್ಯ ಕೊಡು, ಐಶ್ವರ್ಯ ಕೊಡು ಅಂತ ಬೇಡ್ತಾರ. ಯಾವ ವ್ಯಕ್ತಿ ನಿಸ್ವಾರ್ಥತನದಿಂದ ಇನ್ನೊಬ್ಬರಿಗಾಗಿ ಬೇಡ್ತಾನಲ್ಲ, ಆ ಬೇಡಿಕೆಯನ್ನು ದೇವರು ಯಾವಾಗಲೂ ಜಲ್ದಿ ತಥಾಸ್ತು ಅಂತಾನೆ ಬೇಗನೆ. ಆ ತಥಾಸ್ತು ಅನ್ನೋದ್ರಿಂದ ಆ ಬೇಡಿಕೆಯ ಫಲ ನೀನು ಉಣ್ತಿದಿ, ನಿನಗಾಗಿ ಇನ್ನೊಬ್ಬರು ಬೇಡುವಂಥ ರೀತಿಯಲ್ಲಿ ನಿನ್ನ ನಡೆ ನುಡಿ ಇಟ್ಟುಕೋ ಅಂತೇಳಿ. ನಯ ವಿನಯ ಇರಬೇಕು, ಸದು ವಿನಯವೇ ಸದಾಶಿವನ ಒಲಿಮೆಯ ಅಂತ ಹೇಳ್ತಾರೆ. ಸದು ವಿನಯವೇ ಸಕಲ ಜಪಂಗಳಯ ಸಕಲ ತಪಂಗಳಯ ಅಂತ ಹೇಳ್ತಾರೆ. ಹಾಗಾಗಿ ಆ ವಿನಯವಂತ ಆದೆ ಅಂತ ಹೇಳಿದ್ರೆ, ಪ್ರಾಮಾಣಿಕನಾದೆ ಅಂತ ಹೇಳಿದ್ರೆ, ಫಲಬೇಡ ಫಲಬೇಡ ಅನ್ನೋದೇನೈತಲ್ಲ ಅದನ್ನು ನೀನು ಚಾಚು ತಪ್ಪದಂಗೆ ಅನುಸರಿಸ್ಕೊಂಡೆ ಅಂತ ಹೇಳಿದ್ರೆ ದುಡ್ಡು ನಿನ್ನ ಬೆನ್ನು ಹತ್ತದೆ ಅಂತೇಳಿ. ಅದು ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಆ ದುಡ್ಡು ನನ್ನ ಬೆನ್ನು ಹತ್ತಿದ್ರಿಂದ ನಾನಿವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಪೆನ್ಷನ್ ತಗೋತಾ ಇದ್ದೀನಿ, ನಿವೃತ್ತಿ ವೇತನ ತಗೋತಾ ಇದ್ದೀನಿ. ಅದು ಬಂದಿದ್ದೆಲ್ಲ ಇಂಥದ್ದು ಖರ್ಚು ಮಾಡ್ತೀನಿ. ಯಾರಿಗೂ ಕೊಡೋದು ಅಗತ್ಯ ಇಲ್ಲ ಅಂತ ಹೇಳಿದ್ರೆ ಕೊಡಬೇಕು.
ಅಲ್ಲ? ಹಾಗಾಗಿ ನಿಮ್ಮ ಮಕ್ಕಳು ಹಿಂಗಾಗಬೇಕಾಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಆ ವಚನಗಳಲ್ಲಿ, ಪುಸ್ತಕದಲ್ಲಿ ಇರ್ತಕ್ಕಂಥ ವಚನಗಳಲ್ಲಿ ಯಾವುದಾದ್ರೂ ಒಂದೋ ಎರಡೋ ವಚನವನ್ನು ಗಟ್ಟಿಯಾಗಿ ಇಡಬೇಕು. ಇದನ್ನ ಯಾಕೆ ಹೇಳಿದೆ ನಾನು, ನೆರೆ ಕನ್ನೆಗೆ ತೆರೆಗಲ್ಲ ಕೆನ್ನ ವಚನ ಅಂತ ಹೇಳಿದ್ರೆ, ನನಗೆ ಹೇಳಿದರು ಅರವತ್ತು ವರ್ಷ ವಯಸ್ಸು ದಾಟಿತು ಅಂತ ಹೇಳಿದ್ರೆ ಭಗವಂತ ಹುಟ್ಟಿದಾಗ ಏನೆಲ್ಲ ಕೊಡ್ತಾನ ನಮ್ಮ ಬೆಳವಣಿಗೆ ಆದಂಗೆಲ್ಲ ಅದನ್ನು ಒಂದೊಂದೇ ಒಂದೊಂದೇ ವಾಪಸ್ ತಗೋತಾನ. ಕಣ್ಣಿನ ದೃಷ್ಟಿ ತಗೋತಾನ ವಾಪಸ್ಸು, ಕಿವಿಯ ಕೇಳೋ ಶಕ್ತಿ ವಾಪಸ್ ತಗೋತಾನ, ನಡೆಯೋ ಕಾಲಿನ ಶಕ್ತಿ ವಾಪಸ್ ತಗೋತಾನ, ಅಡ್ಡಾಡೋ ಶಕ್ತಿ ಕಮ್ಮಿ ಮಾಡ್ತಾನ, ಬಹಳಷ್ಟು ದುರ್ಬಲಗೊಳಿಸ್ತಾನ, ದೇಹ ದುರ್ಬಲಗೊಳಿಸ್ತಾನ, ಮನಸ್ಸು ದುರ್ಬಲಗೊಳಿಸ್ತಾನ, ಮತ್ತೊಬ್ಬರ ಮೇಲೆ ಅವಲಂಬನ ಆಗಂಗೆ ಆಗ್ತಾನ. ಅಷ್ಟೆಲ್ಲ ಆಗಿ ಮೃತ್ಯು ಯಾವಾಗ ಮುಟ್ತತೆ ಗೊತ್ತಿಲ್ಲ. ಅದು ಮುಟ್ಟೋದ್ರೊಳಗಾಗಿ ಸಮಾಜದ ಋಣವನ್ನು ತೀರಿಸು. ಆದ್ದರಿಂದ ಅರವತ್ತು ಒಂದನೇ ವಯಸ್ಸಿನಲ್ಲಿ ಕಾಲಿಟ್ಟೆ ನಾನು. ಎಲ್ಲರೂ ಹೇಳಿದರು ಅರವತ್ತೆರಡಕ್ಕೆ ರಿಟೈರ್ ಆಗ್ತಿ, ಒಂದು ವರ್ಷ ಮುಂಚಿತವಾಗಿ ಯಾಕೆ ಬಿಡ್ತೀಯ, ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಹೈಕೋರ್ಟ್ ಜಡ್ಜ್ ಪೋಸ್ಟ್ ಸಿಗಂಗಿಲ್ಲ ನಿನ್ಗೆ, ಅಂಥದನ್ನು ಯಾಕೆ ಬಿಟ್ಟು ಹೋಗ್ತೀನಿ ನೀನು ಅಂದರು. ಹೌದು, ಒಂದು ವರ್ಷ ಇರ್ಬೋದು ನಾನು, ಆಯುಷ್ಯ ಯಾರು ಗ್ಯಾರಂಟಿ ಕೊಡ್ತಾರೆ? ನೀನು ಒಂದು ವರ್ಷ ಇದ್ದೇ ತೀರ್ತೆ ಅಂತ ಹೇಳೋರು ಯಾರು? ಆದ್ದರಿಂದ ಇವತ್ತು ನನ್ನದು ನಾಳೆ ನಂದಲ್ಲ, ನಿನ್ನೆ ಹೋಗ್ಬಿಡ್ತು, ಅದೇನಾದ ಆಯಿತು. ಆದ್ದರಿಂದ ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ ಅಂತ ಬಸವಣ್ಣ ಹೇಳ್ತಾನಂದರೆ ಒಳ್ಳೇದಕ್ಕೂ ಹೇಳ್ತಾನೆ, ಕೆಟ್ಟದಕ್ಕೂ ಹೇಳ್ತಾನೆ. ಕೆಟ್ಟದಕ್ಕೆ ನಾವು ತಯಾರಾಗಿರಬೇಕು, ಒಳ್ಳೆಯದನ್ನು ಸ್ವಾಗತಿಸಬೇಕು, ಒಳ್ಳೇದಾಗಲಿ ಅಂತ ನಿರೀಕ್ಷೆ ಮಾಡಬೇಕು, ಕೆಟ್ಟದಾದರೆ ನಾನು ಏನು ಮಾಡಬೇಕು ಅಂತ ತಯಾರಾಗಿರಬೇಕು ಅನ್ನೋದ್ರ ಅರ್ಥ ಇದು. ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ ಅನ್ನೋದು. ಆದ್ದರಿಂದ ಬಾರದು ಬಪ್ಪದು ಬಪ್ಪುದು ತಪ್ಪದು ಅಂತ ಹೇಳ್ತಾರೆ. ಯಾವುದು ಬರಬಾರ್ದು ಅಂತ ಭಗವಂತನ ಇಚ್ಛೆ ಇರ್ತೈತಿ ಅದು ಬರೋದೇ ಇಲ್ಲ. ಯಾವುದು ಬರಬೇಕಂತ ಭಗವಂತನ ಇಚ್ಛೆ ಇರ್ತೈತಿ ಅದು ತಪ್ಪೋದಿಲ್ಲ. ಅದು ಒಳಿತೆ ಆದೀತು, ಕೆಡಕಾದೀತು. ಒಳಿತು ಕೆಡಕಂತ ನಾವಂತೀವಿ, ಆ ಭಗವಂತನ ದೃಷ್ಟಿಯಲ್ಲಿ ಯಾವುದು ಕೆಡಕಲ್ಲ ಇಲ್ಲ, ಎಲ್ಲದೂ ಒಳ್ಳೆಯದೇ. ಏನಾಗೋದೆಲ್ಲ ಒಳ್ಳೇದಕ್ಕಾಗ್ತದೆ ಅಂತ ಹೇಳ್ತಾರಲ್ಲ. ನಾನು ಡಾಕ್ಟರ್ ಆಗ್ಬೇಕಂತಂದಿದ್ದನ್ನು ಓಕೆ ಅಂತ ತಥಾಸ್ತು ಅಂತ ಭಗವಂತ ಹೇಳಿದರೆ ನಿಮ್ಮೂರಿಗೆ ಎಲ್ಲಿ ಬರ್ತಿದ್ದೆ? ಶಿರಮಳ್ಳಿಯಲ್ಲಿ, ನಮ್ಮ ಗಂಗಾವತಿಯಲ್ಲಿ ಬರ್ತ ಬರೋ ಸಾಧ್ಯತೆಯೇ ಇದ್ದಿಲ್ಲ. ಭಾಳ ಭಾಳ ಅಂದ್ರೆ ಗಂಗಾವತಿ ತಾಲೂಕದಾಗಷ್ಟೇ ನಾನು ಗುರ್ತಾಗ್ತಿದ್ದೆ. ಒಳ್ಳೆ ದೊಡ್ಡ ಡಾಕ್ಟರ್ ಅದಾರ, ಬಡವರ ಆದಾಯ ಅದಾರ, ಇಷ್ಟೇ ಅನ್ಸ್ಕೊಳ್ತಿದ್ದೆ ಹೊರತು ಒಂದು ಕೋಟಿ ರೂಪಾಯಿ ಮನೆ ಕಟ್ತಿದ್ದೆ. ಮಕ್ಕಳನ್ನೆಲ್ಲ ವಿದ್ಯಾಭ್ಯಾಸ ಹೆಂಗೂ ಮಾಡಿಸಿನಿ ಮಾಡ್ತಿದ್ದೆ ನಾನು. ಅವ್ರವ್ರು ಏನೇನು ಆಗ್ಬೇಕು ಅವೆಲ್ಲ ಆಗಿದ್ದಾರೆ. ಆದರೆ ಭಗವಂತ ಏನು ಮಾಡಿದ, ಒಂದು ಡಾಕ್ಟರಾಗ ಅವಕಾಶ ತಪ್ಪಿದ ತಪ್ಪಿಸ್ದ ಅಂತ ಹೇಳಿದ್ರೆ ನನಗೆ ವಕೀಲನಾಗೋದು ಕೊಟ್ಟ, ನ್ಯಾಯಾಧೀಶನಾಗ ಕೊಟ್ಟ. ಈ ಹದಿನೈದು ವರ್ಷ ಜಿಲ್ಲಾ ನ್ಯಾಯಾಧೀಶನಾಗಿ ಕೆಲಸ ಮಾಡಿದೆ. ಒಳ್ಳೆ ಒಳ್ಳೆ ಜಡ್ಜ್ಮೆಂಟ್ಗಳು ಬರೆಸ್ದ. ಆ ತೀರ್ಪುಗಳೆಲ್ಲ ನೋಡಿ ನನ್ನ ಹೈಕೋರ್ಟ್ ಜಡ್ಜ್ ಅಂತ ಪ್ರಮೋಷನ್ ಕೊಟ್ಟರು. ಹೈಕೋರ್ಟ್ ಜಡ್ಜ್ ಆಗಿದ್ದಕ್ಕೆ ಈಗ ಮನೆ ಮನೆಗೆಲ್ಲ ನೀವು ಏನು ಹೇಳಿದ್ರಿ, ಜಡ್ಜ್ ಸಾಹೇಬ್ರು ಬಂದಾರ ಬಾ ಹೊರಗೆ ಅಂತ ಕರೆದ್ರು. ಅವ್ರು ಜಡ್ಜ್ ಸಾಹೇಬ್ರು ಅಂದ ಕೂಡಲೇ ಕಿವಿ ನಿಮಿರಿದು, ಯಾ ಎಂತ ಯಾರು ಇರ್ಬೇಕು ಆ ಜಡ್ಜು, ಯಾವ ಜಡ್ಜ್ ಅವರು ಅಂತ ನೋಡೋಕೆ ಬಂದರು. ಅವರೆಲ್ಲ ಕೇಳ್ತಿದ್ರು ನನ್ನ, ನೀವು ಎಂಥ ಜಡ್ಜ್ ರೀ, ಯಾವ ಊರೊಳಗಿದ್ರಿ ಅಂತೆಲ್ಲ ಕೇಳಿದ್ರು. ಇದು ಒಂದು ಸ್ಥಾನಕ್ಕೆ ತಂದಂಥದ್ದು ಆ ಭಗವಂತ ತಂದದನಂತ ಹೇಳಿದ್ಮೇಲೆ ಆತನ ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ನಾನು ಅಡ್ಡಾಡಬೇಕು, ರಾಜ್ಯಾದ್ಯಂತ ಸುತ್ತಬೇಕು, ಯುವಜನರಿಗೆ ಎಲ್ಲ ತಿಳುವಳಿಕೆ ಕೊಡಬೇಕು, ಅವ್ರಿಗೆ ಒಂದು ಸ್ವಲ್ಪ ದೇಶದ ಬಗ್ಗೆ ಹೇಳಬೇಕು. ಈಗ ನಾನು ಹಿರಿಯರೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ನಮ್ಮ ದೇಶ ಎತ್ಲಾಗಿ ಹೋಗ್ತೈತೆ ಅಂತ ಸ್ವಲ್ಪ ನೋಡ್ರಿ ನೀವು. ಏನಾಗ್ತಾ ಇದೆ, ಭ್ರಷ್ಟಾಚಾರ ದಿನೇ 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 ಹೆಚ್ಚಾಗ್ತಾ ಇದೆ, ಜಾತೀಯತೆ ಪ್ರತಿದಿನ ಎಲ್ಲದರಲ್ಲೂ ಜಾತೀಯತೆ. ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ, ಇಲ್ಲಿ ಧರ್ಮ ನರ ನಿರಪೇಕ್ಷ ರಾಷ್ಟ್ರ, ಜಾತಿ ಇರಬಾರ್ದು ಅಂತ ಹೇಳಿದ್ರೆ ಸಹಿತ ಪ್ರತಿಯೊಂದು ವಿಷಯಕ್ಕೂ ಜಾತಿನೇ ಮುಂದೆ. ಇಲ್ಲಿ ಯಾರೋ ಹೇಳಿದ್ರು ನಮಗೆ, ಇಲ್ಲಿ ಕೆಲವು ಆಯ್ದ ವ್ಯಕ್ತಿಗಳ ಮನೆ ಮುಂದೆ ಸಿಮೆಂಟ್ ರೋಡ್ ಮಾಡ್ಯಾರ, ಕೆಲವು ಸಮಾಜದವ್ರಿಗೆ ಮಾಡ್ಯಾರ, ಕೆಲವು ಸಮಾಜದವ್ರಿಗೆ ಮಾಡಿಲ್ಲ ಅಂತ. ಇದು ಯಾಕೆ ಅಂತ ಕೇಳಿದ್ರೆ ಜಾತೀಯತೆ, ಅಪರಾಧ. ಈ ಎಷ್ಟೆಲ್ಲ ಕೆಟ್ಟ ಕಠಿಣ ಕಾನೂನುಗಳು ಬಂದರೂ ಕೂಡ ನಿತ್ಯ ನಿತ್ಯ ಅಪರಾಧಗಳು ನಡೀತಾವ. ಮರಣದಂಡನೆ ಐತಂದ್ರೂ ಸಹಿತ ಅತ್ಯಾಚಾರ ಆಗ್ತತಿ. ಓ ಹೊರಗೆ ಹೋದ ಹೆಣ್ಮಕ್ಳು ಸುರಕ್ಷಿತವಾಗಿ ಮನೆಗೆ ಬರ್ತಾರ ಅನ್ನೋ ಪರಿಸ್ಥಿತಿ ಈಗಿಲ್ಲ. ಇದೆಲ್ಲದಕ್ಕೂ ಕಾರಣ ಅಂತ ಹೇಳಿದ್ರೆ ಮೂಲ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಬೇರುಗಳು ಎಲ್ಲಿದ್ದಾವೆ ಅಂತ ಹೇಳಿದರೆ ಮತಪೆಟ್ಟಿಗೆಯಲ್ಲಿದ್ದಾವೆ. ಇದು ಹೋಗಬೇಕಾಗಿತ್ತಂದರೆ ಮತಪೆಟ್ಟಿಗೆ ಮೂಲಕ ಏನು ಹುಟ್ಟುತ್ತಾರಲ್ಲ ನಮ್ಮ ಜನಪ್ರತಿನಿಧಿಗಳು, ಅವ್ರನ್ನ ಹುಟ್ಟಿಸೋರು ಯಾರು? ನಾವೇ ಮತದಾರರು. ನಾವು ಯೋಚನೆ ಮಾಡಿ ಒಳ್ಳೆಯ ಮಕ್ಕಳನ್ನು ಹುಟ್ಟಿಸ್ಬೇಕು ಅಂತ ಯೋಚನೆ ಮಾಡಿದರೆ ಇದು ನಮ್ಮ ಕೈಯೊಳಗಿದೆ. ನಾವು ಹಡದ ಮಕ್ಕಳು ಒಳ್ಳೆಯವರಾಗ್ತಾರೆ ಇಲ್ಲ ಗೊತ್ತಿಲ್ಲ, ಆದರೆ ನಾವು ಮತ ಕೊಟ್ಟವರಂತೂ ಒಳ್ಳೆಯವರಾಗ್ತಾರೆ ಕೆಟ್ಟವರಾಗ್ತಾರೆ ಅಂತ ನಮಗೆ ಗೊತ್ತಾಗ್ತದೆ. ಆದ್ದರಿಂದ ಈ ವಚನಗಳ ಪುಸ್ತಕದ ಜೊತೆಗೆ ಎಚ್ಚೆತ್ತ ಮತದಾರ ಪ್ರಜಾತಂತ್ರಕ್ಕೆ ಆಧಾರ ಅಂತ ಒಂದು ಕೊಟ್ಟಿದ್ದೆ. ಅದನ್ನು ತಾವು ನೋಡ್ರಿ. ಆ ಅದು ಅದು ತಪ್ಪಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಅದರೊಳಗೆ ನನ್ನ ಫೋನ್ ನಂಬರ್ ಅದಾವ, ಯಾರು ಬೇಕಾದವರು ಎಷ್ಟೊತ್ತಿಗೆ ಬೇಕಾದ್ರೆ ಅಷ್ಟೊತ್ತಿಗೆ ಫೋನ್ ಮಾಡ್ಬೋದು. ಈಗ ಬೆಲ್ ಆಯಿತು, ರಿಂಗ್ ಆಯ್ತು ನನ್ನ ಮೊಬೈಲ್, ಈಗ ಇಂಥ ಹೊತ್ತಿನೊಳಗೆ ನಾನು ತೊಗೊಳ್ಳೋದಿಲ್ಲ. ಆದರೆ ಯಾರ್ದಾರ ಬಂದಿರಲಿ, ಹೆಸರು ಇದ್ದರೆ ಬಂದಿರಲಿ, ಇರಲಾರ್ದವ್ರು ಬಂದಿರಲಿ, ನಾನು ವಾಪಸ್ ಫೋನ್ ಮಾಡ್ತೀನಿ. ನೀವು ಯಾರು, ಎದು ಯಾತಕ್ಕಾಗಿ ಫೋನ್ ಮಾಡಿದ್ರಿ ಅಂತ ಕೇಳ್ತೀನಿ. ಇಂಥ ನಮ್ಮ ಊರಿಗೆ ಬಂದಿದ್ರಿ, ನಮ್ಮಲ್ಲಿ ನಮ್ಮ ಶಾಲೆಗೆ ಬಂದಿದ್ರಿ, ಈ ರೀತಿ ಮಾತಾಡಿದ್ರಿ, ಇದು ನನಗೆ ಅರ್ಥ ಆಗಲಿಲ್ಲ ಹೇಳ್ರಿ ಅಂದರೆ ಅರ್ಧ ಗಂಟೆ ಆಗೋಲ್ದಕ್ಕ ನಾನು ತಿಳಿಸಿ ಹೇಳ್ತೀನಿ. ನಾನು ಸರಿ ಇಲ್ಲ ಅಂತ ಅವ್ರು ಹೇಳೋದು ಸರಿ ಅಂತ ಅಂತ ಹೇಳಿದ್ರೆ, ಅವ್ರು ಹೇಳಿದ್ದ ಸರಿ ಅಂತ ಅನಿಸಿದರೆ ನಾನು ಅದನ್ನು ಒಪ್ಕೊಳ್ತೀನಿ ನಾನು. ಓ ಆದ್ದರಿಂದ ಇದನ್ನು ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಈಗ ಅರವತ್ತು ದಾಟಿದವರು ಸ್ವಲ್ಪ ದಯವಿಟ್ಟು ನಿಮ್ಮ ಗ್ರಾಮದಲ್ಲಿ ಸಂಸ್ಕಾರ ಕೊಡೋದಕ್ಕೆ ಯೋಚನೆ ಮಾಡಿರಿ. ಭಾಳಷ್ಟು ಮಂದಿ ಮನೆಗಳಿಗೆ ನೋಡಿದೆ ನಾನು, ಎಷ್ಟು ಒಳ್ಳೆಯ ಸಂಸ್ಕಾರ ಐತೆ, ನನಗೆ ಭಾಳ ಖುಷಿ ಆಯಿತು ನನಗೆ. ಆ ಹುಡುಗಿ ತಂಗಿ ಪೂರ ಚಿಕ್ಕ ಮಗು, ಆಕೆ ವಚನ ಹೇಳಮ್ಮ ಅಂತ ಹೇಳಿದ್ರೆ ಎಷ್ಟು ಗಟ್ಟಿತನದಿಂದ ಹೇಳಿದ್ಲು. ಆ ಗಟ್ಟಿತನ ನಾವು ಬಿ ಎ ಓದೋವರೆಗೂ ಬರಲಿಲ್ಲ ನಮ್ಗೆ. ಅಂಥದ್ದು ಆ ಹುಡುಗಿಗೆ ಯಾವ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಬಂತು ಅಂತ ಹೇಳಿದ್ರೆ ಇಲ್ಲಿ ಒಳ್ಳೆಯ ಸಂಸ್ಕಾರ ಐತಿ. ಆ ಸಂಸ್ಕಾರವನ್ನು ಒಳ್ಳೆಯ ಕಾರ್ಯಕ್ಕಾಗಿ ಉಪಯೋಗ ಮಾಡಬೇಕು. ಎಲ್ಲರೂ ಆದರ್ಶ ವ್ಯಕ್ತಿಗಳಾಗಬೇಕು. ನಡೆ ನುಡಿ ಒಂದಿಟ್ಕೋಬೇಕು. ಮಾಡೋ ಕಾಯಕದಲ್ಲಿ ನಿಷ್ಠೆ, ಪ್ರಾಮಾಣಿಕತನ ಇರಬೇಕು. ದೇಶಾಭಿಮಾನ ಇರಬೇಕು. ನಾನಿದ್ದರೆ ದೇಶ ಅಲ್ಲ, ದೇಶ ಇದ್ದರೆ ನಾನು. ದೇಶ ಇಲ್ಲ ಅಂದ್ರೆ ನಾವು ಹೆಂಗಿರೋಕ್ಕೆ ಸಾಧ್ಯ? ನಾಳೆ ಪಾಕಿಸ್ತಾನದವರು ಚೈನಾದವರು ಆಕ್ರಮಣ ಮಾಡಿ ನಮ್ಮ ಮೇಲೆ ಭೂಮಿ ವಶಪಡಿಸ್ಕೊಂಡ್ಬಿಟ್ರು ನಮ್ಮ ದೇಶ ಅಂತ ಹೇಳಿದ್ರೆ ನಾವೆಲ್ಲಿರ್ತೀವಿ ನಾವು? ಅದಾಗೈತಲ್ಲ ಕಾಶ್ಮೀರದಾಗ. ಪಾಕಿಸ್ತಾನದವ್ರೇನು ಹಿಂದಕ್ಕೊಮ್ಮೆ ನಲವತ್ತೆಂಟು ಐವತ್ತನೇ ಇಸ್ವಿ ಒಳಗೆ ಆಕ್ರಮಣ ಮಾಡಿದ್ದು ತೊಗೊಂಬಿಟ್ರು. ಅದು ತೊಗೊಂಡಿದ್ದು ಇವತ್ತಿಗೆ ನಮ್ಗೆ ವಾಪಸ್ ತೊಗೊಳಕ್ಕೆ ಆಗಿಲ್ಲ ಇನ್ನು. ಅಲ್ಲೆಲ್ಲ ಪಾಕಿಸ್ತಾನದೇ ದರ್ಬಾರ್ ನಡೆದೈತಿ. ಅಲ್ಲಿ ಏನೆಲ್ಲ ಆಗ್ತೈತಿ, ಅವ್ರಿಗೆ ಅವ್ರಿಗೂ ಜನರಿಗೂ ಸುಖ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಅಂಥದ್ದು ಆಗಬಾರ್ದು ಅನ್ನಂಗಿತ್ತಂದರೆ ನಾವು ಉತ್ತಮ ವ್ಯಕ್ತಿಗಳನ್ನು ಆರಿಸಿ ಕಳಿಸ್ಬೇಕಾಗ್ತದೆ. ಬಸವಾದಿ ಶರಣರ ವಚನಗಳನ್ನು ಹೇಳ್ತಾರೆ, ಅದ್ರ ತದ್ವಿರುದ್ಧವಾಗಿ ನಡ್ಕೋತಾರೆ. ಒಬ್ಬರು ಕೆಲವರು ಯಾರೋ ಯಜಮಾನ್ರು ಹೇಳಿದ್ದಾರೆ, ಬಸವಣ್ಣನಂದ್ರೆ ಒಂದು ಟ್ರೇಡ್ ಮಾರ್ಕ್ ಮಾಡ್ಕೊಂಬಿಟ್ಟಾರ, ಆತನ ಹೆಸರಿನ ಮೇಲೆ ಏನೇನೋ ಮಾಡ್ತಾರೆ, ಏನೇನೋ ಇಲ್ಲ, ನಮಗೆ ಸಾಕಾಗಿದೆ ಅಂತ ನೋಡಿ ಅಂತೇಳಿ. ಹಂಗಾಗಬಾರ್ದಾಗಿತ್ತು ಅಂತ ಕೇಳಿದರೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಆ ಸಂಸ್ಕಾರ ಕೊಡಬೇಕಂದ್ರೆ ವಚನಗಳನ್ನು ಹೇಳಬೇಕು. ನಾನು ಎಲ್ಲ ನೀವು ಬಸವಾಭಿಮಾನಿಗಳದಿರಿ, ಶರಣ ತತ್ವಕ್ಕೆ ಅಂಟ್ಕೊಂಡಿರಿ, ಆದ್ದರಿಂದ ನಿಮಗೆ ಅದನ್ನು ಹೆಚ್ಚು ಜೀವನದಲ್ಲಿ ಆಚರಣೆಗೆ ತರ್ರಿ ಅಂತ ಹೇಳ್ತಾ ಇದ್ದೀನಿ. ಆ ಪುಸ್ತಕದಲ್ಲಿ ಎಷ್ಟು ವಚನಗಳದಾವ, ಅಷ್ಟು ವಚನಗಳನ್ನು ಪಾಲಿಸೋದು ಬೇಕಾಗಿಲ್ಲ, ಅಷ್ಟು ವಚನಗಳನ್ನು ಬಾಯ್ಪಾಠ ಮಾಡೋದು ಬೇಕಾಗಿಲ್ಲ. ಕೆಲವು ಕೇವಲ ಕೆಲವು ಒಂದು ವಚನಗಳನ್ನು ಕಲ್ತು ಬಿಟ್ಟರೆ ಸಾಕು, ನಾವು ಅವನ್ನು ಆಚರಣೆಗೆ ತಂದು ಬಿಟ್ಟರೆ ಸಾಕು, ನಾವು ಉನ್ನತ ಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳೋದಕ್ಕೆ ನಾನೇ ಉದಾಹರಣೆ. ಆದ್ದರಿಂದ ನಾನಿವತ್ತು ಒಂದು ಸ್ಥಾನಮಾನಕ್ಕೆ ಬಂದು ಈಗ ರಿಟೈರ್ ಆದಮೇಲೂ ಹದಿಮೂರು ವರ್ಷ ನಾನು ಚಲಾವಣೆಯಲ್ಲಿ ಇದ್ದೀನಿ. ದೂರ ದೂರದ ಊರುಗಳನ್ನು ಕರೀತಾರೆ ಅಂತ ಕೇಳಿದರೆ ಅದಕ್ಕೆ ಬಸವಣ್ಣನೇ ಕಾರಣ, ಬಸವಾದಿ ಶರಣರ ವಚನಗಳೇ ಕಾರಣ. ಆದ್ದರಿಂದ ಆ ವಚನಗಳನ್ನು ನೀವು ಉಸಿರಾಗೆ ಮಾಡ್ಕೊಳ್ರಿ ಅಂತ ವಿನಂತಿ ಮಾಡ್ಕೊಳ್ತಾ ನಾನು ಭಾಳಷ್ಟು ತಡ ಹೆಚ್ಚು ಹೊತ್ತು ಮಾತಾಡಿದೆ ಅಂತ ಅನಿಸುತ್ತೆ ನನಗೆ.
ಇಲ್ಲ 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 ಸರ್, ಏನಿಲ್ಲ.
ಇಲ್ಲಿ ಹೀಗೆ ಇದು ನಮ್ಗೆ ಮಾತಾಡೋಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರೆ ಎಮ್ಮಿ ನೀರಾಗ ಬಿಡಬಾರ್ದು, ಜಡ್ಜರ ಕೈಯಾಗ ಮೈಕ್ ಕೊಡಬಾರ್ದು ಅಂತ.
ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ ಸರ್.
ಯಾಕಂದರೆ ಇಪ್ಪತ್ತು ವರ್ಷ
ಒಳ್ಳೆ ವಿಚಾರ ಒಳ್ಳೆ ವಿಚಾರ ಬಿತ್ತೋದ್ರಲ್ಲಿ ಏನ್ ತಪ್ಪಿಲ್ಲ.
ಅಲ್ಲ, ಇಪ್ಪತ್ತು ವರ್ಷ ನೀ ಹೀಗೆ ಗದ್ದ ಕೈ ಇಟ್ಕೊಂಡು ಸುಮ್ಮನೆ ಕೂಡ್ತಿದ್ದಿ. ಈ ಕಡೆ ವಕೀಲರು ವಟ ವಟ ಅನ್ನೋರು, ಆ ಕಡೆ ವಕೀಲರು ವಟ ವಟ ಅನ್ನೋರು. ಜಜ್ಮೆಂಟ್ ಮನೆಗೆ ಮನೆಗೆ ತಗೊಂಡೋಗಿ ಅವ್ರೇನು ಹೇಳಾರ ಇವ್ರೇನು ಹೇಳ್ಯಾರ ಅಂತ ಈ ಗಮನದಲ್ಲಿ ಇರ್ತಿತ್ತು. ಯಾವುದನ್ನು ಒಪ್ಬೇಕಂತೇಳಿ ಒಂದು ತಿಳಿದು ಜಜ್ಮೆಂಟ್ ಬರೀತಿದ್ವಿ ನಾವು. ಜಡ್ಜರಿಗೆ ಏನಂತಿದ್ದೆ ನಾನು ಮೊದಲು, ಮಂಗನ ಕೈಯೊಳಗಿದ್ದ ಮಾಣಿಕ್ಯ ಇದ್ದಂಗೆ.
ಅದು ಮಂಗ ಈ ಕಡೆ ಹೋಗಿತ್ತೋ ಆ ಕಡೆ ಹೋಗಿತ್ತೋ ಗೊತ್ತಿಲ್ಲ ಏನಿಲ್ಲ. ಆದ್ದರಿಂದ ಇದು ನಾನು ಏನಾದರೂ ಆದೇನು ಜಡ್ಜ್ ಆಗಂಗಿಲ್ಲ ಅಂತಿದ್ದೆ ನಾನು. ಆದರೆ ಭಗವಂತ ಏನು ಮಾಡ್ದ, ನನ್ನ ಜಡ್ಜನ್ನೇ ಮಾಡ್ದ. ಅದನ್ನೇ ಆಗಂತ ಹೇಳ್ದ. ವಕೀಲ ಆಗಂಗಿಲ್ಲ ಅಂತ ಹೇಳ್ತಿದ್ದೆ ನಾನು. ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಮಾವನ ಕಡೆ, ಆ ಹೆಂಗೆಂಗೋ ತಿರುಗ್ತಾರೆ ಅವರು. ನಮ್ಮ ಕ್ಲೈಂಟ್ಗಳೇ ಸುಳ್ಳು ಹೇಳ್ತಾರೆ, ಕೋರ್ಟಿಗೆ ಸುಳ್ಳು ಹೇಳೋದಂತ ದೂರ ಉಳಿತು, ಆ ಹೇಳೇ ಹೇಳ್ತಾರೆ. ಆ ಈ ಈ ಭಾವನೆ ಇತ್ತು. ಆದರೆ ಭಗವಂತ ಏನು ಮಾಡಿದ, ನನ್ನ ವಕೀಲನ್ನೇ ಮಾಡ್ದ. ಭಾಳ ಮಂದಿ ಆಕ್ಷೇಪಣೆ ಮಾಡಿದರು, ವಕೀಲರನ್ನ ದೂಷಣೆ ಮಾಡ್ತಿದ್ದಿ, ನೀವು ವಕೀಲ ಅದಲ್ಲ ಅಂದ್ರೆ. ಹೌದು, ಯಾವ ರೀತಿಯ ವಕೀಲರು ದೂಷಣೆ ಮಾಡ್ತಿದ್ದೆ ಅಂಥ ವಕೀಲ ನಾನು ಆಗಬಾರ್ದು ಅನ್ನೋದಕ್ಕೆ ಆಗಿನಿ. ಅಂಥದ್ದು ಆಗಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ನಮ್ಮ ರೈಸ್ ಮಿಲ್ ನೋಡ್ಕೊಂತ ನಮ್ಮ ಮನೆಗೆ ಇರ್ತೀನಿ ನಾನು. ಆಯಿತು, ವಕೀಲ ಆದಮೇಲೆ ಜಡ್ಜ್ ಆಗಂಗಿಲ್ಲ ಅಂತ ಹೇಳ್ತಿದ್ದೆ, ಜಡ್ಜ್ ಆದೆಲ್ಲ ಅಂತ ಕೇಳಿದರು. ಯಾವ ರೀತಿ ಜಡ್ಜ್ಗಳು ಇರಬಾರ್ದು ಅಂತ ನಾನು ಮಾತು ಮಾಡ್ತಿದ್ನಲ್ಲ, ಅಂಥ ಜಡ್ಜ್ ನಾನು ಆಗಬಾರ್ದು ಅಂತ ಎಲ್ಲ ಯೋಚನೆ ಮಾಡ್ದೆ ಅಂತೇಳಿ. ಹಾಗಾಗಿ ಕನ್ನಡದ ಮೇಲೆ ಅಭಿಮಾನ ಇತ್ತು, ಪ್ರೀತಿ ಇತ್ತು. ಹೈಕೋರ್ಟ್ ಜಡ್ಜಾಗಿ ಕನ್ನಡದಲ್ಲಿ ಜಡ್ಜ್ ಹುಂಬತನ, ಕನ್ನಡದಲ್ಲಿ ಬರೀತೀನಿ ನಾನು, ಏನಾಗ್ತೈತೆ ಆಗಲಿ ನೋಡೋಣ ಅಂತೇಳಿ ಕನ್ನಡದಲ್ಲಿನೂ ಬರದೆ, ಸಂವಿಧಾನದ ಉಲ್ಲಂಘನೆ ಆಗಬಾರ್ದು ಅಂತೇಳಿ ಇಂಗ್ಲೀಷ್ನಲ್ಲೂ ಬರದೆ. ಇವತ್ತಿಗೂ ಹೈಕೋರ್ಟ್ನ ಇತಿಹಾಸದಲ್ಲಿ ನನ್ನಿಂದ ನನ್ನಿಂದ ಮೊಟ್ಟ ಮೊದಲನೇ ಜಡ್ಜ್ಮೆಂಟ್ ಬರೆಸಿ ಮೊದಲನೇ ವ್ಯಕ್ತಿ ಕನ್ನಡದಲ್ಲಿ ಜಡ್ಜ್ಮೆಂಟ್ ಬರೆದಂತಂದರೆ ಅರಳಿ ನಾಗರಾಜ ಅನ್ನೋ ಹೆಸರು. ಆದ್ದರಿಂದ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನನ್ನನ್ನು ಮೀರಿಸಿದವರಾಗಬೇಕಾಗಿತ್ತು ಅಂತ ಹೇಳಿದರೆ, ನಾನು ಹೈಕೋರ್ಟ್ ಜಡ್ಜ್ ಆದ್ರೆ ಅವ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಆಗಬೇಕು. ನಾನು ಸಾಧಾರಣ ವ್ಯಕ್ತಿ ಆಗಿತ್ತು ಅಂತ ಹೇಳಿದ್ರೆ ಅವರು ರಾಷ್ಟ್ರಪತಿ ಅಂತ ಆಗಬೇಕು. ಆ ಆ ದಿಶೆಯಲ್ಲಿ ನೀವು ಮಕ್ಕಳಲ್ಲಿ ವಚನಗಳನ್ನು ತುಂಬ್ರಿ, ಆ ಪುಸ್ತಕದಲ್ಲಿ ಇದ್ದ ವಚನಗಳನ್ನು ಆ ಮಕ್ಕಳ ಮಸ್ತಕದಲ್ಲಿ ತುಂಬ್ರಿ. ಅದು ತುಂಬೋದರಿಂದ ಏನಾಗ್ತತಿ, ಅವ್ರು ನನ್ನನ್ನು ಮೀರಿಸಿದಂಥ ವ್ಯಕ್ತಿತ್ವ ಆಗಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಆ ಬಸವಣ್ಣನೇ ಪ್ರಮಾಣ ಅಂತ ಹೇಳ್ತೇನೆ ನಾನು. ಅದು ಹಾಗೇ ಆಗ್ತಾರೆ. ಆ ಈ ಈ ಗ್ರಾಮದಿಂದ ಎಷ್ಟೋ ಜನ ಶಿಕ್ಷಕರಾಗಿದ್ದು ನಾನು ಮನೆಗೊಳಗೆ ಹೋದಾಗ ನೋಡಿದೆ, ನಾನು ಶಿಕ್ಷಕರಾಗಿದ್ದೀನಿ ಅಂತ ಹೇಳಿದರು, ನಾನು ಇಂಥ ನೌಕರಿ ಮಾಡ್ತೀನಿ ಅಂತ ಹೇಳಿದರು. ಆದ್ದರಿಂದ ಇನ್ನೊಂದು ಹತ್ತು ವರ್ಷ ಏನಾರು ನನಗೆ ಭಗವಂತ ಆಯುಷ್ಯ ಕೊಟ್ಟ ಅಂದರೆ ಈ ಗ್ರಾಮದಿಂದ ನ್ಯಾಯಾಧೀಶರಾಗ್ಯಾರ ಒಬ್ಬರು ಅಥವಾ ಒಳ್ಳೆ ಮಂತ್ರಿಗಳಾಗಿದ್ದಾರೆ, ಅತ್ಯಂತ ಪ್ರಾಮಾಣಿಕ ಜನಪ್ರತಿನಿಧಿ ಆಗ್ಯಾರೆ ಅನ್ನೋ ಅನ್ನೋದನ್ನು ನಾನು ಕೇಳುವಂತಾಗಬೇಕು, ಇನ್ನೊಬ್ಬರಿಗೆ ಅರ್ಥ ಆಗುವಂತಾಗಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ನನಗೆ ಇಷ್ಟೆಲ್ಲ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಎಲ್ಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಕುಮಾರ್ ಡಾಕ್ಟರ್ ಕುಮಾರ್ ವಚನ ಕುಮಾರ ಸ್ವಾಮಿಯವರು ಮತ್ತು ರೂಪಾ ಅವರು ಆದರ್ಶ ದಂಪತಿಗಳಂದ್ರೆ ಹಿಂಗಿರಬೇಕು ಅಂತೇಳಿ. ಎತ್ತು ಏರಿಗೆ ಎಳಿತು ಕೋಣ ಕೇರಿಗೆ ಎಳಿತು ಅಂತಾರಲ್ಲ, ಹಾಗೆ ಹಾಗಾಗಬಾರ್ದು. ಹಾಗಾಗದಲ್ಲದೇ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ ಅಂತ ಹೇಳ್ತಾರೆ. ಆ ಅವರಿಬ್ಬರು ಒಂದ ಒಂದಾಗಿ ಮಾಡೋ ಭಕ್ತಿ ಈ ಊರಿಗೆ ಕರ್ಕೊಂಡು ಬಂದೈತಿ, ಅದ್ರ ಜೊತೆಗೆ ನನ್ನ ಕರ್ಕೊಂಡು ಬಂದೈತಿ. ಈಗ ನನಗೆ ಹೇಳ್ತಾರೆ, ನೀವು ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದ್ಬಿಟ್ರಲ್ಲ, ಮತ್ತು ನಿಮ್ದು ಹೆಂಗೆ ಸತಿಪತಿಗಳು ಒಂದಾಗಲಿಲ್ಲ ಅಂತ ಕೇಳ್ತಾರೆ. ಸತಿಪತಿಗಳು ಒಂದಾಗದಂತಂದರೆ ಯಾವಾಗಲೂ ಜೊತೆಗಿರ್ಬೇಕಂತ ಅರ್ಥ ಇಲ್ಲ.
ನನ್ನ ಸಮಾಜಕ್ಕೆ ದಾನ ಮಾಡಿ, ನೀವು ಹೋಗ್ರಿ, ಸಮಾಜಕ್ಕೆ ಋಣ ತೀರಿಸ್ರಿ, ಪುಣ್ಯದ ಕೆಲಸ ಮಾಡ್ರಿ, ಆ ಪುಣ್ಯ ನಮಗೆ ಕಾಯ್ತತಿ. ನಮ್ಮ ಹಿರಿಯರು ಮಾಡಿದ ಪುಣ್ಯ ನಾವು ಖರ್ಚು ಮಾಡ್ಕೊಂಡಿವಿ, ನಾವು ಮಾಡಿದ ಪುಣ್ಯ ನಮ್ಮ ಮಕ್ಕಳಿಗೆ ಗಂಟು ಕಟ್ಟಿರಬೇಕು. ಆದ್ದರಿಂದ ನಮ್ಮ ಭಗವಂತ ನನಗೆ ಅರವತ್ತು ವರ್ಷ ದಾಟಿದ್ರು ಸಹಿತ ಆಯುಷ್ಯ ಆರೋಗ್ಯ ಕೊಟ್ಬಿಟ್ಟಾನ, ನಿಮಗೆ ಎಪ್ಪತ್ತು ದಾಟಿದ್ರು ಕೊಟ್ಟಾನ, ಹೀಗೆ ಮುಂದುವರಿರಿ, ಎಷ್ಟು ದಿನ ಮುಂದುವರಿತೀರಿ ಮುಂದುವರಿರಿ ಅಂತ ಹೇಳಿದ್ರೆ ಇದು ಆದರ್ಶ ಆಯ್ತಲ್ಲ. ಹೋಗಂತ ಯಾರು ಕಳಿಸ್ತಾರ? ಕಳ್ಸೋಣ ನನ್ನ ಹೋಗಂತೇಳಿ, ಇಷ್ಟು ಸಾಕು ಅಂತೇಳಿ. ಆದ್ದರಿಂದ ಅವರಿಗೆ ಅನಂತ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಮತ್ತೆ ಮತ್ತೊಮ್ಮೆ ತಮಗೆ ಬಸವಾದಿ ಶರಣರ ವಚನಗಳನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳ್ರಿ, ಒಪ್ಪಿಕೊಳ್ಳ್ರಿ. ಅದರಿಂದ ಆಗಿ ನಿಮ್ಮ ಬದುಕು ಬಂಗಾರ ಆಗ್ತದೆ, ಆದರ್ಶ ಆಗ್ತದೆ. ಆದರ್ಶ ಅಂದ್ರೆ ಏನು? ನಮ್ಮ ಬದುಕು ನೋಡಿ ಮತ್ತು ಮತ್ತೊಬ್ಬರು ಆತನಂಗೆ ನನ್ನ ಬದುಕು ಕಟ್ಕೋಬೇಕು ಅಂತ ಅನಿಸ್ಬೇಕು. ಹಾಗಾದಾಗ ನಾವು ಆದರ್ಶ ಪ್ರಾಯರಾದಂಥ ಬದುಕನ್ನು ಕಟ್ಟಿಕೊಂಡ್ವಿ ಅಂತ ನಂಗೆ ಆಗ್ತೈತಿ. ಅಂಥದ್ದಾಗಲಿ ಅಂತ ಹಾರೈಸಿ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ಗೌರವಾನ್ವಿತ ನ್ಯಾಯಾಧೀಶರಾದಂತಹ ಅರಳಿ ನಾಗರಾಜು ಸರ್ ಅವರು ತಮ್ಮ ಅನಿಸಿಕೆಯಲ್ಲಿ ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಯುವ ಪ್ರತಿಭೆಗಳು ಇನ್ನೂ ಉನ್ನತ ಸ್ಥಾನಕ್ಕೆ ಏರಬೇಕು, ಈ ಒಂದು ಗ್ರಾಮದಿಂದ ಉತ್ತಮ ನ್ಯಾಯಾಧೀಶರಾಗ್ಲಿ, ಮಂತ್ರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಬರಬೇಕು, ಈ ಸಮಾಜಕ್ಕೆ ಸಮಾಜಕ್ಕೆ ಕೊಡುಗೆಯನ್ನ ಕೊಡಬೇಕು ಅಂತ ಅವರ ಹಿತನುಡಿಯಲ್ಲಿ ಹೇಳಿದ್ರು. ಹಾಗೆ ವಚನಗಳನ್ನ ಅಧ್ಯಯನ ಮಾಡಿ ಒಳ್ಳೆಯ ಸಂಸ್ಕಾರವನ್ನ ರೂಪಿಸಿಕೊಳ್ಳಿ ಅಂತ ಹೇಳಿದ್ರು. ಹಾಗೆ ದೇಶದ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡು ದೇಶಕ್ಕೆ ನಾವೇನಾಗ್ಬೇಕು, ಆಸ್ತಿ ಆಗ್ಬೇಕು ಅಂತ ಹೇಳಿದ್ರು. ಹಾಗೆ ನಿಮ್ಮ ಮಕ್ಕಳನ್ನ ನೀವೆಲ್ಲರೂ ದೇಶಕ್ಕೆ ಆಸ್ತಿ ಮಾಡಿ, ನೀವು ಅವರಿಗೆ ಆಸ್ತಿ ಮಾಡಿದ್ರೆ ಇವತ್ತಿರ್ಬೋದು, ನಾಳೆ ಕಳ್ಕೋಬಹುದು, ಆದ್ರೆ ಅವರಿಗೆ ಒಳ್ಳೆಯ ವಿದ್ಯೆ ಶಿಕ್ಷಣವನ್ನ ಕೊಟ್ಟಾಗ ಅವರು ದೇಶದ ಆಸ್ತಿಯಾಗಿ ಈ ದೇಶಕ್ಕೆ ಒಳ್ಳೆಯ ಒಂದು ಕೊಡುಗೆ ಕೊಟ್ಟು ದೇಶವನ್ನ ಇನ್ನೂ ಅಭಿವೃದ್ಧಿಗೊಳಿಸ್ತಾರೆ ಅಂತ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಂತಹ ಗೌರವಾನ್ವಿತ ನ್ಯಾಯಾಧೀಶರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಿಸೋಣ.